42 ತುಂಬ 43ಕ್ಕೆ ಬಿದ್ದೈತೆ, ನಂಗೆ ಯಜಮಾನ್ರು ಸತ್ತೋಗೋರೆ.
ಅಯ್ಯೋ, ನಮ್ಮ ಒಬ್ಬರನ್ನ ಗಂಡ್ರ ಬದುಕಿರೋರು ಮಾಡ್ಲಿಲ್ವಲ್ಲ, ಬರೇ ಗಂಡ್ಸತ್ತೋದಾರ ಮಾಡ್ತಾರಲ್ಲ ನೀನ್. ಇಲ್ಲಿ ನೂರನೇ ಒಂದ್ ಕಣಕ್ಕ ನೀನು.
ಆ
ಗಂಡಿಲ್ದಾರ ಮಾಡಿರೋದು.
ಕವಿತಾ, ಆಫೀಸ್ಗೆ ಹೋಗ್ತಾ ಇದೀನಿ, ತುಂಬಾ ಡಿಸ್ಟರ್ಬ್ ಮಾಡ್ತಿದ್ಯಪ್ಪ, ಯಾರು ನೀನು?
ಅಲ್ಲ, ಇದು ರವೀಂದ್ರ ಬರಲ್ಲ.
ನೋಡಿ, ನಾನು ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ತುಂಬಾ ರೆಡಿ ಆಗಿದ್ದೀನಿ,
ಹಾ.
ಲಿಪ್ಟಿಕ್ ಎಲ್ಲ ಹಾಕೊಂಡಿದ್ದೀನಿ, ನಾನು ಕೂದಲೆಲ್ಲ ಬಾಚ್ಕೊಂಡಿದ್ದೀನಿ, ಸ್ಟಿಕ್ಕರ್ ಇಟ್ಕೊಂಡಿದ್ದೀನಿ.
ಏನ್ ಕೇಳಿದ ಅಕ್ಕ ನಾವು ಇವಾಗ ಇದು ಯಾವ ನಂಬರ್ ಹೇಳಿ?
ನಾನ್ ಕವಿತಾ.
ಇದು ಕವಿತೆ ಅಲ್ಲ ಅಕ್ಕ, ನಮ್ಗೆ ರವೀಂದ್ರ ಬೇಕು.
ನಾನ್ ಕವಿತಾ ಅಂತ, ನಾನು ಆಫೀಸ್ಗೆ ಹೋಗ್ತಾ ಇದ್ದೀನಿ, ನೀನ್ ಯಾರು?
ನಾನ್ ನರಸಿಂಹರಾಜು ಅಂತ, ಬಳ್ಳಾಪುರ.
ನಿಂಗ್ ಮದುವೆ ಆಗಿದ್ಯಾ?
ನಾಳೆ ಮಕ್ಕಳೆಲ್ಲ ಈ ಮದುವೆ ಪದುವೆ ಇರ್ಲಿ, ರವೀಂದ್ರ ಮನೇಲೂರ.
ಅಲ್ಲ, ನಿಂಗ್ ಮದುವೆ ಆಗಿದ್ಯಾ? ಬಾ, ನಾನು ನಿನ್ ಮದುವೆ ಆಗೋಣ.
ನಿಮ್ಮ ಉಂಟು ನಿಮ್ ತಾಯಿನ ನಮ್ಮ ತಿಂಗಳು ಬಿಟ್ರೆ ಅವ ಅಕ್ಕ ಇಕ್ಕೋ ಯಾವ್ದೋ ರಂಗ್ ನಂಬರಿಗೆ ಮಾಡಿದೀನಿ.
ಹಲೋ
ಹಲೋ
ನೋಡು, ಆ ಥರ ಬೇಜಾರು ಮಾಡ್ಕೊಂಬೇಡ. ನನಗಿನ್ನೂ 42 ತುಂಬ 43ಕ್ಕೆ ಬಿದ್ದೈತೆ, ನಂಗೆ ಯಜಮಾನ್ರು ಸತ್ತೋಗೋರೆ.
ಹಾ. ಅಯ್ಯೋ, ನಮ್ಮ ಒಬ್ಬರನ್ನ ಗಂಡ್ರ ಬದುಕಿರೋರು ಮಾಡ್ಲಿಲ್ವಲ್ಲ, ಬರೇ ಗಂಡ್ಸತ್ತೋದಾರ ಮಾಡ್ತಾರಲ್ಲ ನೀನ್. ಇಲ್ಲಿ ನೂರನೇ ಒಂದ್ ಕಣಕ್ಕ ನೀನು.
ಆ
ಗಂಡಿಲ್ದಾರ ಮಾಡಿರೋದು.
ಏನಪ್ಪ
ನೂರನೇ ಒಂದಾಳು ನೀನು ಗಂಡಿಲ್ದಾರ ಮಾಡಿರೋದು.
ಈಗ ಹೆಂಗ ನನಗೆ?
ಯಾರು ಮಾಡ್ಲಿ, ಬರೇ ನನ್ ಗಂಡ ಸತ್ತೋದ. ನಿಮ್ ಏನಾಗಿ ಸತ್ತೋದಕ್ಕ?
ಹ್ಮ್
ಏನಾಗಿ ಸತ್ತೋದ?
ನಾನು ಬಟ್ಟೆ ಒಗಿ, ನೀನ್ ಕಸ ಗುಡ್ಸು, ಅಡುಗೆ ಮಾಡು ಅಂತ ಹೇಳ್ತಿದ್ದೆ. ಅದು ಮಾಡಿ ಮಾಡಿ ಸುಸ್ತಾಗಿ ಫುಲ್ ಸಣ್ಣಗಾಗಿ ಸತ್ತೋಗ್ಬಿಟ್ಟ.
ಅವ್ರ ಕೈ ಬಟ್ಟೆ ಬಟ್ಟೆ ಹೊರದು ಹೋಗ್ತೀವ.
ಅವನ ಕೈಲಿ ಬಟ್ಟೆ ಒಗ್ಸಿವೆ, ತಿಂಡಿ ಮಾಡಿಸಿವೆ, ಅಡುಗೆ ಮಾಡ್ಸಿವೆ.
ಅವನು ಒಂಥರ ಗಂಡ ದೇವ್ರ ಸಮಾನ ಅಲ್ವರ?
ದೇವ್ರಾದ್ರೆ ಏನು ದೇವ್ರು? ಮತ್ತೀಗ ನಮ್ಗೆ ತೊಂದರೆ ಕೊಡಲ್ವಾ ರಾತ್ರಿ ಹೊತ್ತು?
ಅದಕ್ಕೆ ಅಲ್ವ ಜನ ಪ್ರಪಂಚ ಗಂಡು ಹೆಣ್ಣು ಅಂತ ಮದುವೆ ಮಾಡೋದು. ಹಾ.
ಮತ್ತೆ ನೀನು ಆಗ ನಾನು ಆಗನ್ ಬಾ.
ಅಲ್ಲ, ಒಬ್ಬರು ಮದುವೆ ಆದ್ಮೇಲೆ ಮಕ್ಳು ಮರಿ ಯಾವ ನಿಮ್ಗೆ?
ಆ
ಮಕ್ಳು ಮರಿ ಇದಾವೇನಕ್ಕ?
ಆರಿದ್ದಾವೆ, ಇನ್ನೊಂದು ಮಾಡಿವಂತೆ ಬಾ ನೀನು.
ನೀನ್ ಎಷ್ಟು ಜನ ಕುಟ್ಟಿಸ್ಕೊಳ್ಳಿ ಮುಂಡಲ್ಲ ನಿನ್ನ ನಿಮ್ಮ ಅಮ್ಮನ್ನ ಮಕ್ಳು ಮರಿ ನೋಡ್ಕೊಂಡು ಅವನೇ ಗಂಡ ಅಂತ ತಿಳ್ಕೊಂಡಿರು. ಇಂಥವೆಲ್ಲ ಮಾಡಬಾರ್ದು. ಅದರಿಂದಲೇ ಕೊರೋನಾ ಪರೋನಾ ಏಡ್ಸ್ ಬಾರ್ದು ಬಂದು ನಿಮ್ಮಂತರು ನೂರಾರು ಜನ ಕಾಯಿಲೆ ತಂದಿಕ್ಕದು.
ಈಗ ಮದುವೆ ಆಗ್ತೀಯ ಇಲ್ವೋ ನೀನು ಹೇಳು ನರಸಿಂಹ.
ಇಲ್ಲ, ನನಗೆ ಮದುವೆ ಆಯ್ತಕ್ಕ.
ಮದುವೆ ಆಗಿರ್ಲಿ,
ಹಾ.
ಈಗ ಮದುವೆ ಆಗಿರ್ಲಿ ಏನಿಲ್ಲ, ನಾವು ಹೋಗಿ ಎಲ್ಲಾನ ಮದುವೆ ಮಾಡ್ಕೊಳ್ಳೋಣ. ನೀನು
ನಮ್ಮ ಮನೆಗೆ ನಮ್ಮ ಹೆಂಗಸರು ಮಕ್ಕಳು ಕೆರ ಹರ್ದು ಹೋಗ್ತಾರೆ.
ನಮ್ಮ ಮನೆಗೆ ಬಟ್ಟೆ ಹೊಕ್ಕೊಂಡು ಇರಿವಂತೆ.
ಹಾ, ಕೆರ.
ಬಟ್ಟೆನಾ
ಒಕ್ಕಂಡು ಇರಿವಂತೆ ನಮ್ಮ ಮನೆಗೆ.
ನಾನಾ?
ಹ್ಞೂ
ನಿಮ್ ಬಟ್ಟೆ ಹೊತ್ಕೊಂಡು ನಾನಿರ್ಬೇಕಾ?
ಹ್ಞೂ.
ಎಷ್ಟು ಆರ್ಡರ್ ಮಾಡಿ ಮುಂಟಲ್ಲ ನೀನು ತಾಯಾಕಿ ಮುಂಡೆ ಬಿಟ್ಟಿದ್ ಮುಂಡೆ. ನಾ ತಿಳ್ಕೊಂಡು ನಾನು ಮನೆಗೆ ನಾನು ಅಚ್ಚುಕಟ್ಟಾಗಿ ಎಲ್ಲಿ ಎಲ್ಲಿ ಚೊಂಬಿಕ್ಕಿಯವ್ರು ಎಲ್ಲಿ ಪಾತ್ರೆ ಇಕ್ಕಿಯವ್ರು ಅನ್ನೋದು ನೋಡಿಲ್ಲ ನಾನು.
ಈಗ
ಅದಕ್ಕೆ ನಿನ್ ಗಂಡ ನಿಗಿರ್ಕೊಂಡು ಹೊಡೆದೇ ಇರೋದು ನಿಮ್ಮ ಮಿಂಡ್ರಿ ಬಿಟ್ಟಕ್ ಮುಂಡೆ.
ನಮ್ಮ ಯಜಮಾನ್ರು ಇದ್ದಿದ್ರೆ ನಿನ್ಗೆ ಏನ್ ಮಾಡ್ತೀವ ಗೊತ್ತಾ ಈಗ?
ಹಾ, ಯಜಮಾನ ಕೂಡ ಹಾಕಿದ್ರಲ್ವಾ, ನೀನ್ ಯಾವ ತಗೋಗಿವ ನೀನು?
ನಮ್ಮ ಯಜಮಾನ್ರು ಇದ್ದಿದ್ರೆ ನಿನಗೆ ಈಗ ಸೂಟ್.
ಹಾ
ಹಲೋ ಹಲೋ, ಏನಪ್ಪ ಅವಾಗಲಿಂದ ಫೋನ್ ಮಾಡ್ತೀನಿ, ಬರೀ ಬಿಸಿ.
ಯಾರು?
ನಾನಪ್ಪ ಗುರುಭ್ಯೋ ನಮಃ ಕಂದ.
ಇನ್ನೇನ್ ಸ್ವಾಮಿ ಸಮಾಚಾರ?
ಎಲ್ಲಪ್ಪ ಏನೋ ಮಾತಾಡೋದು ಕೇಳಿಸ್ತ? ಹಾ
ನಿಮ್ಮ ನಮ್ಮ ತಾಯಿನ ಕಾಯ
ಹಲೋ ಹಾ ಹಲೋ, ಏ ಟವರ್ ಇರತ್ತ ಬಂದ್ ಮಾತಾಡಪ್ಪ ಒಂಚೂರು.
ಏನ್ ಸ್ವಾಮಿ
ಏನದು ನಿನ್ ಯಾವಾಗ ಫೋನ್ ಮಾಡಿದ್ರು ವಾಯ್ಸ್ ಒಂಥರ ಕೇಳಿಸುತ್ತಲ್ಲ, ಕೇಳಿಸೋದಿಲ್ಲ ಅರ್ಧ ಬರ್ಧ.
ಬೆಂಕಿ ಇಟ್ಬಿಟ್ರ ಸ್ವಾಮಿ?
ಹಾ
ಏನ್ ಸ್ವಾಮಿ ನಾವು
ಯಾಕ ಕಂದ?
ಉಣ್ಣಕ್ಕೆ ಕಂದ ಇದು.
ಅಲ್ಲ ಕಣೋ,
ಹಾ ಆಯ್ತು ಹೇಳಿ ಸ್ವಾಮಿ. ಓ
ದಂಪತಿಗಳೆಲ್ಲ ಚೆನ್ನಾಗಿದ್ದೀರೇನೋ
ಸವಾಸ ಮಾಡಿ ನಮ್ದೆಲ್ಲ ಗುಡಿಸಿ ಗುಂಟಾಂತ ಆಗೋಗ್ತದೆ.
ಕಂದ?
ಹೇಳಿ ಸ್ವಾಮಿ.
ದಂಪತಿಗಳು ಚೆನ್ನಾಗಿರ್ಬೇಕು ಅಂತಲ್ವ ನಾನು ಪೂಜೆ ಮಾಡಿರೋದು.
ಪೂಜೆ ಮಾಡ್ರಿ ಸ್ವಾಮಿ.
ಹ್ಞೂ ಸ್ವಾಮಿ, ಹ್ಞೂನಪ್ಪ
ಓ ಬೆಳಗ್ಗೆ ಪೂಜೆ ಮಾಡಿ ಸ್ವಾಮಿ.
ಕಂದ.
ಬೆಳಗ್ಗೆ ನಮಗೂ ಬೆಳಗ್ಗೆ ಪೂಜೆ ಮಾಡಿ ಸ್ವಾಮಿ.
ಹಾ ಏನದು ಸರಿ ವಾಯ್ಸ್ ಸರಿ ಕೇಳಿಸ್ತಾನಿಲ್ಲ, ಟವರ್ ಇರುತ್ತೆ ಬಂದು ಮಾತಾಡೋ.
ನಿಮ್ಮ ಬಿಡಾಗಿದ್ದು ಮತ್ತೆ ನನಗೆ ನೀರು ಕೊಡೋದಿಲ್ಲ. ನಮಗೂ ಪೂಜೆ ಮಾಡಿದ್ರು ಸ್ವಾಮಿ ಬೆಳಿಗ್ಗೆ ಪಾದ ಪೂಜೆ.
ಯಾರು?
ಅಮ್ಮರು,
ಯಾವಮ್ಮರು?
ಪತಿ ಅಮ್ಮರು,
ಪತ್ನಿ.
ಪತ್ನಿ
ಹಾ, ಏನ್ ಪೂಜೆನಾ?
ಸರಿನಾಗೆ ಪೂಜೆ ಮಾಡೇ ಬಿಟ್ರು.
ಏ ನನಗೆ ಫೋನ್ ಕೊಟ್ಟಲ್ಲೋ, ನಾನು ಏನು ಹೇಳಿಲ್ಲ ಕಣೋ.
ಹ್ಞೂ
ನೀನು ಟೂರ್ ಹೋಗಿದ್ದಲ್ಲ, ನಾನು ಪೂಜೆ ಮಾಡ್ಬೇಕಾದ್ರೆ ನಿಂಗೆ ಲಕ್ಷ್ಮಿ ಅನ್ನೋರು ಫೋನ್ ಮಾಡಿದ್ಲು ಕಣೋ.
ಹಾ ಹಾ
ಅದು ಗ್ಯಾಪ್ನಾಗ ಬಂತು, ನಾನು ಹೇಳ್ದೆ ಕಣೋ.
ಪೂರ್ತಿ ಹೇಳಿರಾ?
ಹ್ಞೂ ಹೇಳ್ದೆ.
ಹ್ಞೂ ಹಾ
ನಿನಗೆ ಫೋನ್ ಮಾಡಿದ್ದು ನಂಗೆಲ್ಲ ಗೊತ್ತಾಯ್ತು ಕಣೋ. ನಾನು ಪೂಜೆ ಮಾಡ್ತೀನಲ್ಲೋ, ಅವಾಗ ಪೂಜೆ ಮಾಡ್ಬೇಕಾದ್ರೆ ಅವ್ರ ಮಗುನ ಅಯ್ಯಪ್ಪ ಸ್ವಾಮಿ ಕಳಿಸ್ಬೇಕಾಗಿತ್ತಲ್ಲ, 10,000 ರೂಪಾಯಿ ನಿಂಗೆ ದುಡ್ಡು ಕೇಳಿಲ್ಲ, ನೀನ್ ಕೊಡ್ಲಿಲ್ಲ ಅಲ್ವನೋ?
ಹ್ಞೂ ಹ್ಞೂ ಹ್ಞೂ
ನೀನ್ ಫೋನಾಗ ಮಾತಾಡೋದು ನನಗೆಲ್ಲ ಗೊತ್ತಾಯ್ತು.
ಹ್ಞೂ
ಅದಕ್ಕೆ ನೀನು ಧರ್ಮ ಪತ್ನಿಗೆ ನನ್ನ ಶಿಷ್ಯೆ ಅವಳು ಯಾರೋ ವಿಶಾಲಮ್ಮ, ನೀನು ಅವಳಿಗೆ ಮೋಸ ಮಾಡ್ತಿದ್ದೀಯ, ಅದಕ್ಕೆ ನಿನ್ ಜೀವನ ಹಾಳಾಗಿ ಹೋಗ್ಬಾರ್ದು ಅಂತ ಇರೋ ಸತ್ಯ ಹೇಳ್ದೆ ಕಣ. ನೀನು ಅವಳ ಲಕ್ಷ್ಮಮ್ಮ ಸವಾಸ ಯಾಕ ಮಾಡ್ತಿರೋದು?
ಆಯ್ತು, ಇನ್ನು ಹೇಳಿ, ಇನ್ನು ಹೇಳ್ಬಿಡಿ,
ಹಾ
ಇನ್ನು ಹೇಳ್ಬಿಡಿ, ಎಲ್ಲ ಪೂರ್ತಿ ಹೇಳ್ಬಿಟ್ಟು
ಹಾ
ನಮ್ಗೆ
ಕಂದ ಕಂದ
ಹೇಳ್ಬಿಡಿ, ಎಲ್ಲ ಹೇಳಿ.
ಒಂದು ಕಷ್ಟದಲ್ಲಿ ನಿನ್ನ ವಿಚಾರಗಳನ್ನು ಮಾತನಾಡಿಕೊಂಡು ನಿನ್ನ ಹೆಂಡತಿ ಮತ್ತು ದಂಪತಿಗಳಿಗೆ ನಿನ್ನ ವಿಚಾರಗಳನ್ನು ಹೇಳಿಕೊಂಡು ನಿನಗೆ ಒಳ್ಳೇದಾಗ್ಲಿ, ನೀನು ಸುಖ ಭೋಜನ ಎಲ್ಲ ಮಾಡಿಕೊಂಡು ನೀನು ನೆಮ್ಮದಿಯಾಗಿ ಮನ್ಕೊಂಡಿರ್ಬೇಕು, ರಾಜಕೀಯ ಪ್ರವೇಶ ಮಾಡಬೇಕು, ನೀನು ಆಸೆ ಆಕಾಂಕ್ಷೆಗಳೆಲ್ಲ ಈಡೇರಬೇಕು, ನೀನು ಕಾರಿನಲ್ಲಿ ಓಡಾಡಬೇಕು, ಒಡವೆಗಳನ್ನೆಲ್ಲ ಹಾಕೊಳ್ಬೇಕು, ನೀನು ಊರಿನ ಜನ ಎಲ್ಲ ಮುಂದೆ ತೋರಿಸ್ಕೊಂಡು ಎಲ್ಲ ಪಟ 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 ಅಂತ ಮಾತಾಡ್ಕೊಂಡು ಹೆಂಗೆ ಮಾತಾಡ್ಕೊಂಡು ಹೋಗಿ ಬಂದು ನೀನೆಲ್ಲ ಚೆನ್ನಾಗಿರ್ಬೇಕು ಅಂತ ಮಾತಾಡಿ ನನ್ನೆಲ್ಲ ನೋಡ್ಕೊಂಡು ನಾವು ಮಾಡಿ ಪೂಜೆ ಪುರಸ್ಕಾರಗಳೆಲ್ಲ ಮಾಡಿಕೊಂಡು ಬತ್ತಿ ಅಂಗೂರ ಮತ್ತು ಕರ್ಪೂರ ಪೂಜೆ ಉದ್ಘಾಟನೆಗಳೆಲ್ಲ ಮಾಡಿಕೊಂಡು ಕಾಯಿ ಹಣ್ಣು ಎಲ್ಲ ಹೊಡೆದುಕೊಂಡು ನಿನಗೆಲ್ಲ ದಂಪತಿಗಳೆಲ್ಲ ಚೆನ್ನಾಗಿರ್ಬೇಕು ಅಂತ ನಾನು ಪೂಜೆ ಮಾಡಿಲ್ವನ್ನೋ ಕಂದ.
ಈಗ ನೀನು ಹೊರಗೆ ಹೋಗ್ಬಿಟ್ರೆ ನೀನು ನಿಂಗೆ ಪೂಜೆ ಮಾಡ್ಬಿಟ್ಟು ನಾನು ಹಂಗೆ ಪೂರ್ತಿ ಗುಂಡಲ್ ಮಾಡ್ಕೊಂಡ್ಬಿಟ್ಟು ಎಲ್ಲ ಕಿತ್ತು ಹಾಕ್ಬಿಡ್ತೀನಿ. ನೀನು ಹಿಂಗೆ ಒಂದೇ ಸಲ ಮಾತಾಡಿ ಹಂಗೆ ಹೊರಗೆ ಹೋಗ್ಬಿಡು.
ಯಾಕೋ ಕಂದ?
ನಾನು ಉಸಿರು ಕಟ್ಟಂಗೆ ಮಾತಾಡ್ತೀಯಲ್ಲ, ನನಗೆ ಆಗ್ತಲ್ಲ ಆದಂಗೆ ಆತು. ತಾಯಿ ಹಿಂಗೆ ಒಂದೇ ಸಮಕ್ಕೆ ಹಂಗೆ ಹೇಳ್ಕೊಂಡು ಹೇಳ್ಕೊಂಡು ಹಂಗೆ ಹೊರಗೆ ಹೋಗ್ಬಿಡು.
ಅಲ್ಲ ಕಣೋ,
ಒಂದೇ ಸಲ ಇದು ಇದು ಫ್ಯಾಕ್ಟ್ರಿ ಸೈರನ್ ಕೂಗ್ದಲ್ಲ, ಕೂ ಹಂಗೆ ಕೂಗ್ತೀರಲ್ಲ ಒಂದೇ ಸಮಕ್ಕೆ.
ನೀನು ಹಲೋ ಹಲೋ ಕಂದ, ನೀನು ಸಿಗಂದೂರ್ಗೆ ಹೋಗಿದ್ದೆ,
ಸ್ವಾಮಿ. ಹಾ. ಹಾ.
ಅಲ್ಲಿಂದ ಕೊಲ್ಲೂರು ಮೂಕಾಂಬಿಕಾಗ ಹೋಗಿದ್ದೆ,
ಹಾ. ಹಾ. ಹಾ.
ಅಲ್ಲಿಂದ ಮುರುಡೇಶ್ವರಕ್ಕೆ ಹೋಗಿದ್ದೆ, ಅಲ್ಲಿಂದ ಧರ್ಮಸ್ಥಳ ಮಾರ್ಗವಾಗಿ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗಿ ಅಲ್ಲಿ ಇದ್ದು ನೀನು ಊಟ ಮಾಡ್ಕೊಂಡು ಬಂದಿರೋದು.
ಹಾ.
ನೀನ್ ಎಲ್ಲಿ ಹೋಗ್ತೀಯ ಎಲ್ಲಿ ಬರ್ತೀಯ ನನಗೆಲ್ಲ ಗೊತ್ತಾಗುತ್ತೆ ಕಣೋ ಕಂದ. ಬರ್ಬೇಕಾದ್ರೆ ಆ ಮಗಳಿದಾಳಲ್ಲ ಲಕ್ಷ್ಮಿ, ಲಕ್ಷ್ಮಿ ಲಕ್ಷ್ಮಿ
ಹೇಳು, ಅದನ್ನೇ ಹೇಳು, ಇನ್ನ 25 ಸಲ ಹೇಳು, ಇನ್ನು 150 ಸಲ ಹೇಳು. ನಮ್ಮ ಮನೆ ಬೆಂಕಿ ಇಕ್ಕು. ಈಗ ಒಂದ್ಸಲ ಹೇಳ್ಬೇಕು, ಸುಮ್ಮನೆ ಆಗ್ಬೇಕು.
ಲಕ್ಷ್ಮಿ ಮಗ ಅಯ್ಯಪ್ಪ ಸ್ವಾಮಿಗೆ ಹೋಗ್ಬೇಕಾದ್ರೆ ದುಡ್ಡು ಕೇಳಿದ್ರಲ್ಲ, ಯಾಕೋ ಕೊಟ್ಟಿಲ್ಲ ನೀನು?
ಹೇಳು, ಇನ್ನ ಹೇಳು. ಎಲ್ಲ ಇದು ಇದು ಈರುಳ್ಳಿ ಬೆಳ್ಳುಳ್ಳಿ ಕೂಗ್ತಾರಲ್ಲ ಹಂಗೆ.
ಹಾ, ಏನೋ ಕಂದ?
ಹಾ.
ಅದಕ್ಕೆ ನೋಡೋ, ತಾಳಿ ಕಟ್ಟಿರತಕ್ಕಂತ ವಿಶಾಲಮ್ಮ ನನ್ನ ಮಗಳು, ಅವಳಿಗೆ ನೀನು ಅನ್ಯಾಯ ಮಾಡಬೇಡ. ನಿನ್ನ ಕಷ್ಟದಲ್ಲಿ ನೀನು ಕುಡ್ಕೊಂಡು ಓಡಾಡಬೇಕಾದ್ರೆ ನಿನಗೆ ಆಸ್ಪತ್ರೆಗೆ ದೇವಸ್ಥಾನಗಳೆಲ್ಲ ಕರ್ಕೊಂಡೋಗಿ, ಕಾರಿನಲ್ಲಿ ನಿನಗೆ ದೇವಸ್ಥಾನಕ್ಕೆಲ್ಲ ಕರ್ಕೊಂಡೋಗಿ, ನಿನಗೆ ರೋಡಲ್ಲಿ ಮನೆ ಕಂಡಿರ್ಬೇಕಾದ್ರೆ ಚಡ್ಡಿ ಬಡ್ಡಿ ಎಲ್ಲ ಹಾಕಿ ನಿನಗೆ ಬಟ್ಟೆ ಒಕ್ಕೊಟ್ಟು ಊಟ ಮಾಡಿ ಅಡುಗೆ ಮಾಡಿ, ನಿನ್ನ ಕಷ್ಟದಲ್ಲಿ
ಹಿಂಗೆ ಮಾತಾಡ್ಕೆ ಮಾತಾಡ್ಕೊಂಡು ಹೊರಗಡೆ ಹೋಗ್ಬಿಟ್ರಪ್ಪ ನಮ್ಮ ಸ್ವಾಮಿಗೆ. ನಾನು ಗುಂಜಿಕ್ಕ ಬರೇ ಎಲ್ಲ ನಮ್ಮ ಬೆಂಕಿಕ್ಕ ಮಾತಾಡ್ತಾ ನೀವು ತಾಯಿನ.
ನೀನು ಕಷ್ಟದಲ್ಲಿ ಕುಡ್ಕೊಂಡು ಓಡಾಡ್ಬೇಕಾದ್ರೆ ಚಡ್ಡಿ ಇಲ್ದೇನೆ ಬನೀನ್ ಇಲ್ದೇನೆ ಚರಂಡಿ ಇಲ್ದೇನೆ ಮನೆ ಕಂಡು ಓಡಾಡ್ಬೇಕಾದ್ರೆ ಅವಳು ಕಷ್ಟಪಟ್ಟು ನೀನು ಎತ್ಕೊಂಡ್ಬಂದು ನಿನ್ನ ಸಾಕಿ ಸಲುವಿ ನಿನ್ನ ಇವತ್ತೊಂದು ಸ್ಥಾನಮಾನದಲ್ಲಿ ಕೂಡಿಸ್ಕೊಂಡು ನಿನ್ನ ಒಂದು ಬಳ್ಳಾಪುರ ನರಸಿಂಹರಾಜು ಬೆಳ್ಳಾವಿ, ಆಮೇಲೆ ಬುಗುಟ್ನಲ್ಲಿ ಭೀಮಸಂದ್ರದಲ್ಲಿ ತುಮಕೂರಿನಲ್ಲಿ ನಿನಗೊಂದು ಹೆಸರು ಸ್ಥಾನಮಾನ ಬರ್ಬೇಕಾದ್ರೆ ಆ ಮಗಳು ತುಂಬಾ ಕಷ್ಟವನ್ನು ಅನುಭವಿಸಿ ಇವತ್ತು ನಿನ್ನ ಸ್ಥಾನದಲ್ಲಿ ನಿಲ್ಸಿರ್ತಾಳೆ. ನೀನು ಅವೆಲ್ಲ ಬಿಟ್ಟು ಆ ಲಕ್ಷ್ಮೀ ಸವಾಸ ಮಾಡಿದ್ಯಲ್ಲ, ಇದು ನಿನಗೆ ನಿಜಾನಾ?
ಹೇಳು, ಇನ್ನ 20 ಸಲ ಹೇಳು, 20 ಸಲ ಹೇಳು. ಇಲ್ಲಿ ನಮ್ಮ ಅಮ್ಮನ ಒಳಗೆ ಮನೆ ಕಟ್ತೀನಿ ನಾನು ಆಚೆ ಕಡೆಗೆ ಹೋಗಿ.
ಯಾಕೆ ಕಂದ? ಮಗಳು ಕೂಡ ಹೇಳ್ತೀನಿ
ಪೂರ್ತಿ ಎಲ್ಲ ಒಂದ್ ಕಡೆ ಹೇಳ್ತೀರಾ?
ಇಲ್ಲಪ್ಪ, ನಾನು ಪೂಜೆ ಮಾಡಿದ್ದೀನಿ, ನನ್ನ ದಂಪತಿಗಳು ಸಮೇತ ಬಂದು ಆ ಪ್ರಸಾದ ಇಸ್ಕೊಂಡು ಹೋಗ್ರಿ ಬಂದು.
ಹಾ, ಪ್ರಸಾದನ?
ಹಾ.
ಹಾ, ಈಗ ಏನಾರು ಬಂದು ಮಲ್ಕೊಂಡವ್ರೆ ಅವ್ರಿಗೆ ಕೊಟ್ಬಿಟ್ಟು ತಿರ್ಗಾ ನಂದು ಎಲ್ಲ ಹುಡುಗರು ಪಡುಗರೆಲ್ಲ ಮನೆಗೆ ವಾಜಿಗೆ ನುಗ್ಲಿ ಅಂತಲ್ಲ.
ಇಲ್ಲ ಕಣೋ ಕಂದ.
ಹೊರಡು ಕಂದ.
ಹೇಳಪ್ಪ.
ಸ್ವಾಮಿ.
ಹಾ.
ನಿಮ್ಮ ಕಾಲಿಗೆ ಬಿದ್ದು ಕಾಲ್ ತೊಳೆದು ಬೇಕಾದ್ರೆ ನೀರ್ ಕುಡಿದು ಬಿಡ್ತೀನಿ.
ಹಾ.
ನನಗೆ ಫೋನು ಮಾಡಬೇಡ್ರಿ, ಏನು ಬೇಡಿ ಸ್ವಾಮಿ. ನನಗೇನು ಕಷ್ಟಗಳೇ ಕೊಟ್ಬಿಡಿ ನನಗೆ.
ಯಾಕೋ ಕಂದ?
ಹೊಡ್ಕ ಹೊಡ್ಕ ಇನ್ ಹೊಡ್ಕ ನೀನು ಹೊಡ್ಕ, ಅವ್ರದ್ದು ಊರ್ ಬಾಗ್ಲಾಗದಕ್ಕೆ ಹೊಡ್ಕ.
ಯಾಕೋ ಕಂದ?
ಇನ್ನ ನಿನ್ ಕಂದ ಅನ್ನೋದು ಮಗಳಿಗೆ ಯಾವ ಬದುಕ್ಯವ್ರ?
ಯಾಕೋ?
ಅಲ್ಲಲ್ಲ, ಈ ಸೌಂಡ್ಗೆ ಇನ್ನ ಯಾವ ವಾಸನೆಗೆ ಇನ್ನ ಬದುಕಿದಾರ ಪಟಾಕಿ ಹೇಳೋರು.
ಆರೋಗ್ಯ ಸಮಸ್ಯೆ ಎಲ್ಲಾರ್ಗು ಇರುತ್ತೆ ಅಲ್ವೇನೋ?
ಓ, ಹೊಡ್ಕ ಅದಕ್ಕೆ ಆರೋಗ್ಯ ಸಮಾಜ ಅಂತ ಒಂದು ಇದನ್ನ ಈ ಯಾವ್ದನ ಇದು ಮದುವೆಗಳಿಗೆ ಅಥವಾ ಜಾತ್ರೆಗಳಿಗೆ ಇದು ಡ್ರಮ್ಮು ಅರೆ ಬಡಿತಾರಲ್ಲ, ಹಂಗ್ ಬಡಿತೀಯಲ್ಲ ನೀನು.
ಕಂದ.
ಸ್ವಾಮಿ, ನಮ್ಗೆ ಫೋನ್ ಮಾಡಬೇಡಿ ಸ್ವಾಮಿ ನೀವು.
ಕಂದ.
ಸ್ವಾಮಿ ನಾಯ್ಕ ರೈಲಾಗ ಒಗ್ಗೋದಂಗ್ ಬಿಡ್ತಾನೆ. ನೋಡು,
ಯಾಕೋ ಕಂದ? ಒಬ್ಬ ವಾಸನೆ ವಾಸನೆ, ಏ ಫ್ಯಾನ್ ಹಾಕ್ರೋ ಶಿಷ್ಯೇಂದ್ರ ವಾಸನೆ. ಒಬ್ಬ
ಶಿಷ್ಯದ್ರು ಬದುಕಿದ್ರಲ್ವ ಹಾಕೋದು,
ಹಾ,
ಶಿಷ್ಯದ್ರು ಬದುಕಿದ್ರಲ್ವಾ ಅಮ್ಮನಾಳ ಇಂಥ ಊಸ್ನಾಗೆ ಅವ್ರು ಬದುಕಿಯವ್ರು ಇನ್ನನ.
ನರಸಿಂಹರಾಜು,
ಹಾ,
ನರಸಿಂಹರಾಜು, ಈ ನನ್ನ ಶಿಷ್ಯ ವೃಂದದವರು 6 ಜನ ಇದ್ರು ಕಣ. ಯಾಕೋ ಎರಡೆರಡು ದಿವ್ಸಕ್ಕೆ ಬಿಟ್ಟು ಓಡೋಗ್ಬಿಡ್ತಾರೆ ಕಣ, ಯಾರು ಒಬ್ರು ಇರ್ತಿಲ್ಲ ಕರೆಕ್ಟಾಗಿ.
ಇನ್ ಎರಡೇ ದಿನ, ಇನ್ನೊಂದು ವಾರ ಇದ್ರೆ, ಒಂದ್ ವಾರ ಏನ ಇದ್ರೆ ಈ ಸೌಂಡ್ ನಮಗೆ ತಲೆ ಹೊಡೆದು ಬಂತು.
ಹಾ
ಇನ್ ವಾರ ಅಲ್ಲಿ ಮಗ್ಳಾಗಿದ್ರು ಅವರು.
ಹಾ
ಈ ರೋಡಿಗೆ ಸಿಕ್ಕಿದ ನಾಯಿ ತಗೊಂಡೋಗಿ ತಿಪ್ಪಿ ಹಚ್ಚಿರ್ತಾರಲ್ಲ, ಆ ಸ್ಮೆಲ್ ಹೊಡೆಯಕ್ ಶುರು ಆಗ್ಬಿಡ್ತಾರ ಅವರು.
ಹಾ, ಯಾಕೋ?
ಯಾಕೆ ಅಂತಂದ್ರೆ ನೀವು ಸ್ವಾಮಿಗಳಾಗಿ ನಿಮ್ಗೆ ಹೇಳಕ್ಕಾಗಲ್ಲ ನಾವು.
ಯಾಕೋ?
ನನಗೆ ಖಂಡಿತ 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 ಫೋನ್ ಮಾಡಬೇಡಿ ಸ್ವಾಮಿ.
ಯಾಕೋ ಕಂದ?
ಸರಿಯಾಗಿ.
ಅಲ್ಲ ಕಣೋ ಕಂದ, ನಾನು ಒಳ್ಳೇದ್ ಮಾಡ್ತಿಲ್ವ ನಿನ್ಗೆ ಜೀವನದಲ್ಲಿ ಎಲ್ಲ?
ಮಾಡ್ತೀರಾ ಒಳ್ಳೇದ ಎಲ್ಲ ಇರೋದೆಲ್ಲ ಕರ್ಕೊಂಡೋಗಿ ನಾವೇನೋ ನಾವ್ ಯಾವ್ದೋ ಅಂದಾಗ ನಮ್ಗೆ ಹಳ್ಳಿ ಜನ ಗೊತ್ತಾಗಲ್ಲ. ತಗೊಂಡೋಗಿ ಅವ್ರ ಕೈ ಕೊಡೋದು, ಅವ್ರ ಕೈ ಕೊಟ್ಟಾಗ ಅವ್ರ ಆಲೆ ಮರ್ತು ಎಲ್ಲ ತಲೆಗೆ ನರೆ ಕೂದಲು ಬಂದವ ಅವ್ರಿಗೆ, ಅದನ್ನ ನಿಲ್ಲುದೆಲ್ಲ ಗ್ಯಾಪ್ ಬರ್ತೀರಿ.
ಕಂದ, ನೀನ್ ಮಾಡಿರತಕ್ಕಂಥ ಸತ್ಯ ನಾನು ಹೇಳಿದ್ದೀನಿ ಅಲ್ವನೋ
ಓ, ಸತ್ಯ ಹೇಳ್ಬಿಟ್ರಿ ನೀವು.
ಕಂದ?
ಹಾ,
ನೀನ್ ನೋಡ, ನೀನು ಯಾವ ದೇವಸ್ಥಾನಕ್ಕೆ ಹೋಗಿದ್ದೆ, ಎಲ್ಲಿ ಹೊಳೆ ಹತ್ರ ಎಲ್ಲಿ ಅಡಿಗೆ ಮಾಡಿದ್ರಿ, ಎಷ್ಟು ಕೋಳಿ ಕುಯ್ದ್ರಿ, ಹಾ ಎಲ್ಲೆಲ್ಲಿ ಹೋಗಿದ್ರಿ ನೀವು, ಮುರುಡೇಶ್ವರದಲ್ಲಿ ಎಲ್ಲ ಅಡಿಗೆ ಮಾಡಿದ್ರಿ, ನಾನೆಲ್ಲ ಇಲ್ಲಿಂದ ಕೂತ್ಕೊಂಡೆ. ಲೇ, ನೀವು ಮುರುಡೇಶ್ವರಕ್ಕೆ ಹೋಗ್ಬೇಕಾದ್ರೆ ಅಡಿಗೆ ಮಾಡಿತ್ತಲ್ಲ ಒಂದು ಮಗು, ಆ ಅಡ್ಗೆ ಬೇಡ ಅಂತ ನೀನು ಇನ್ನೊಬ್ಬ ನಿನ್ನ ಸ್ನೇಹಿತ ಹೋಗಿ ಇನ್ನೊಂದು ಹೋಟ್ಲಲ್ಲಿ ಊಟ ತಗೊಂಬಂದು ತಿಂದ್ರಲ್ಲೋ, ನಂಗೇನ್ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯೇನೋ?
ಅದು ನಿಮ್ಗೆ ಸ್ವಾಮಿಗಳು ಅಂತ ಅಂದ್ರೆ ಕಾಲು ಪೂಜೆ ಮಾಡಿ ಕಾಲು ಶರಣ ಮಾಡಿ ನಿಮ್ಮ ನೀವು ನೀವೇ ಹೊಡ್ಕ ಹೊಡ್ಕ ಇನ್ನೇನ.
ಯಾಕೋ?
ಏನಿಲ್ಲ, ನಿಮ್ಮಂತರ ಅಲ್ಲಿ ಬಂದ್ರೆ ಊಟನೂ ತಿಂತಾರೆ, ಎಲ್ಲ ಕಕ್ಕೊಂಡ್ ಕುತ್ಕೊಂಡ್ಬಿಡೋರು ಎಂತ ಊಸ್ ಮಾಡ್ಲಿ.
ಹೇಳೋ ಕಂದ.
ಹೊಡ್ಕಂದ.
ಯಾಕೋ ಗ್ಯಾಸ್ಟ್ರಿಕ್ ಅಂತಾರ, ಈ ವಿಸರ್ಜನೆನೇ ಆಗ್ತಿಲ್ಲ
ನಮ್ಮನ್ನ ಯಾರೋ ಬಿಟ್ಟಿರೋ ಜನಗಳು ಅವರೆಕಾಯಿ ಪವರೆಕಾಯಿ ತಂದು ಕೊಡ್ತಾರೆ. ನಾನು ಮಗ್ ತಿಂದು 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 ಉಗಿಸ್ ಬಿಟ್ಟಿತ್ತಾನೆ ಅಂತ. ಹಲೋ,
ಯಾಕಣ್ಣ ಫೋನ್ ಎತ್ತುತ್ತಾ ಇಲ್ಲ?
ಇಲ್ಲ, ಇದು ಬೂಡ್ನಳ್ಳಿ ಗೌಡ್ರ ಮತ್ತೆ ಕುಂತಿದ್ದೀನಿ ಸ್ವಾಮಿ.
ಹೌದಾ, ತಿಂಡಿ ಆಯ್ತಣ್ಣ?
ಇಲ್ಲ, ತಿಂಡಿಲ್ಲ ಇನ್ನ.
ಏನ್ ಮಾಡ್ತಿದ್ದೀರಾ?
ಇಲ್ಲಿ ಅದೇ ಇದು ಪೇಪರ್ ನೋಡ್ತಿದ್ದು, ಇಲ್ಲಿ ಬೂಡ್ನಳ್ಳಿಗೆ ನಮ್ಮ ಆತ್ಮೀಯರ ಅಂಗಡಿ ತಗೊಂತಿದ್ದೀನಿ.
ಯಾಕಣ್ಣ ರಾತ್ರಿ ಫೋನ್ ಕಟ್ ಮಾಡಿದೆ?
ಫೋನ್ ಕಟ್ ಮಾಡಿದೆ ಅಂತ ಅಂದ್ರೆ ಎಷ್ಟೈತೆ ಮಾಡಿದ್ರಿ ಹೇಳಿ?
ನಾನಣ್ಣ ಪಾರ್ವತಿ.
ಪಾರ್ವತಕ್ಕ.
ಹೇಳಣ್ಣ.
ಅಕ್ಕ, ನೀನು ಮಕ್ಳು ಮರಿ ಮದುವೆಗೆ ಬಂದ್ರೆ ಸ್ವಲ್ಪ ಬಿಗ್ಗ ಗದಿಂಕೊಂಬಿಟ್ಟು ಮನೆ ಕಳಕ ಒಟ್ಟ ಮಕ್ಕಳನ್ನ.
ಹಾ
ಹೆಂಗೆ ಅಂದ್ರೆ ಸಮಾಜ ಒಪ್ಪಲ್ಲ ಅದ.
ಅಣ್ಣ, ನೀನು ನನಗೆ ನೀತಿ ಸಂಹಿತೆ ಮಾಡಕ್ ಬರ್ಬೇಡ, ನೀತಿ ನಿಯಮಗಳನ್ನೆಲ್ಲ ಹೇಳಕ್ ಬರ್ಬೇಡ.
ಹಾ,
ನನಗೂ ನನ್ನ ಮಕ್ಳು, ನಾನೇನ್ ನಿನ್ನ ಹತ್ರಕ್ ಬಂದು ನಿನ್ನ ಹತ್ರ ದುಡ್ಡು ಕಾಸು ಇಸ್ಕೊಂಡು ನನ್ನ ಮಕ್ಳನ್ನ ಸಾಕಿಲ್ಲ.
ಏನಪ್ಪ ಅಲ್ಲ ರೀ ಇವ್ರೆ ಹೆಂಗಸ್ರುಗಳೇ ಫುಲ್ಲಿದ್ದೀರಿ.
ಹೇಳತಕ್ಕ ಒಂದ್ ನಿಮಿಷ ಕೇಳಿಸ್ಕೊ. ನಾನೇನೋ ನಿನ್ನ ಹತ್ರ ಯಾವತ್ತನ 10 ರೂಪಾಯಿ ಇಸ್ಕೊಂಡಿದ್ದೀನ?
ಹಂಗಂತ ಹೇಳಿವ, ಹಂಗಂತ ಹೇಳಿವಕ್ಕ ನಾವು.
ಒಂದ್ ಸ್ವಲ್ಪ ಹೇಳದಾಗ ಕೇಳಿಸ್ಕೊಳ್ಳೋಣ, ನೀನು ಸುಮ್ನೆ ಅಡ್ಡ ದುಡ್ಡಿ ಮಾತಾಡಕ್ ಹೋಗ್ಬೇಡ, ಗೊತ್ತಾಯ್ತಾ?
ಇವಾಗ ಒಂದು ನಾನು
ಒಂದು ನಿಮಿಷ ನಾನು ಹೇಳದಾಗ ಕೇಳಿಸ್ಕೋ. ನಾನು ನನ್ ಗಂಡ ಸತ್ತೋದ್ಮೇಲೆ ನನ್ನ ಮಕ್ಳನ್ನ ಮರಿನ ನಾನು ನಮ್ಮ ಆಸ್ತಿ ಪಾಸ್ತಿ ಮಾರಿ ಅವ್ರ ಮಕ್ಳಿಗೆ ಎಜುಕೇಟೆಡ್ ಕೊಟ್ಟು ಮಕ್ಳನ್ನ ಎಜುಕೇಟೆಡ್ ಆಗಿ ಇವತ್ತು ಕೆಲಸ ಕೊಡ್ಸಿ ಇವತ್ತೆಲ್ಲ ನನ್ನ ಸ್ಥಾನನ ತುಂಬ್ಕೊಂಡಿದ್ದೀನಿ, ನನ್ನ ಜೀವನ ಸರಿ ಮಾಡ್ಕೊಂಡಿದ್ದೀನಿ.
ಹಾ ಹಾ
ನಿನ್ನ ಹತ್ರ ನಾನು ದುಡ್ಡು ಕಾಸಾಗ್ಲಿ ಏನೇ ಆಗ್ಲಿ ನಾನು ಆಸೆ ಪಡ್ತಾ ಇಲ್ಲ.
ಹಾ
ಆ ಮುಂಡೆ ಯಾರು ಹೇಳು, ಲಲಿತಾ, ಅವಳು ಏನೋ ನಿನ್ನ ಹತ್ರ ಇದ್ ಮಾಡಿ ದುಡ್ಡು ಕಾಸು ಇಸ್ಕೊಳಕ್ಕೆ ಆಸೆ ಪಡ್ತಾವಳೆ ಹೊರ್ತು ನಾನೇನ್ ನಿನ್ನ ಹತ್ರ ದುಡ್ಡು ಕಾಸು ಇಸ್ಕೊಳೋದು ಅದು ಇದು ಮಾಡ್ಕೊಳಕ್ಕಲ್ಲ.
ಹಾ ಹಾ
ನಾನು ಹೇಳಿಲ್ವ, ನೀನೇನ ಬಿಸ್ನೆಸ್ ಮಾಡು, ಬಿಸ್ನೆಸ್ ಮಾಡ್ಬೇಕಾ ದುಡ್ಡು ನಾನೇ ಕೊಡ್ತೀನಿ, ಗೊತ್ತಾಯ್ತಾ?
ಹಾ ಹಾ
ಬ್ಯಾಡ ಇದ್ರೆ ನಿನ್ ಪಾಡಿಗೆ ನೀನಿರು, ನನ್ ಪಾಡಿಗೆ ನಾನು ಇರ್ತೀನಿ, ಅದಕ್ಕೆಲ್ಲ ನಾನು ಹೇಳ್ತಿರೋದು.
ಹಾ.
ನಾನು ಏನೋ ಫೋಟೋ ತೋರಿಸಿದ್ಲಲ್ಲ, ಹಲೋ, ನಿನ್ ಫೋಟೋ ತೋರ್ಸುದ್ಲಲ್ಲ, ನೀನೇನೋ ಗುಂಡು ಗುಂಡು ಚೆನ್ನಾಗ್ ಕಂಡಲ್ಲ, ಅದಕ್ಕೆ ಒಂದ್ ದಿವಸ ಬಾರಣ ನಮ್ಮ ಮನೆಗೆ.
ಓ ಹ್ಮ್
ಯಾರ್ಗೆ ನಮ್ಮ ಮನೆಗೂ ಮಕ್ಳಿರಲ್ಲ, ಎಲ್ಲ ಅಲ್ಲಿ ಇಲ್ಲಿ ಹೋಗಿರ್ತಾರೆ. ನೀನ್ ಬಂದು ಇದು ಬಿಟ್ಟಿ ಏನೋ ನನಗೂ ನಾನು 14 ವರ್ಷ ಆಯ್ತು ನನ್ ಗಂಡ ಸತ್ತೋಗಿ ತೀರೋಗಿ.
ಹಾ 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 ಹ್ಞೂ ಆಯ್ತು ಸ್ವಾಮಿ, ಆಯ್ತು ಆಯ್ತು, ಈಗ ಆಯ್ತು ಆಯ್ತು.
ಹಲೋ
ಹ್ಞೂ ಆಯ್ತು ಸ್ವಾಮಿ, ಹಾಂ ಆಯ್ತಕ್ಕ.
ಹಲೋ ನಾನು ನನ್ನ ಗಂಡ ತೀರೋಗಿ 14 ವರ್ಷ ಆಯ್ತು.
ಹಲೋ,
ನನ್ನ ವಿರಹ ವೇದನೆನ ಯಾರಿಗೆ ಹೇಳ್ಕೊಂಡ್ಲಿ, ಬಂದು ನನ್ನ ಆಸೆನ ತೀರಿಸಿ, ನೀನು ನಿನ್ನ ಆಸೆ ನೀನು ತೀರಿಸ್ಕೊಂಡು ಹೋಗು.
ಎಷ್ಟು ದಿನ ಆಯ್ತು ಗಂಡ ತೀರೋಗಿ?
14 ವರ್ಷ ಆಯ್ತಣ್ಣ.
14 ವರ್ಷ
ಆಯ್ತು.
14 ವರ್ಷ ಆಯ್ತು ಗಂಡ ತೀರೋಗಿ.
ಹ್ಮ್.
ಹ್ಞೂ
ಅವತ್ತಿಂದ ಏನೋ ನಿಮ್ಮ ಏನೋ ನೀವು ಇಷ್ಟಪಟ್ಟು ಇಚ್ಛೆ ಪಟ್ಟು ಅಲ್ಲಿ ಇಲ್ಲಿ ಬೇಡ. ಈಗ ನೀವು ಅವತ್ತೇನಂದ್ರಿ, ನಮ್ಮೂರಿಗೆ ಬನ್ರಿ ಫಾರೆಸ್ಟ್ ಅಲ್ಲಿ ಅಂತ. ಆ ತರ ಹೆಂಗ್ಸಲ್ಲಣ್ಣ ನಾನು ಫಾರೆಸ್ಟ್ ಆಗೆಲ್ಲ ಬಂದು ಹುಲ್ಲಸ್ಲು.
ಅಲ್ಲ, ಮನೆ ಸೂತ್ಕ ಹೇಳ್ತಾರೆ.
ಹಲೋ, ಅಲ್ಲಪ್ಪ, ನೀನ್ ಸೋಮವಾರ ದೇವಸ್ಥಾನಕ್ಕೆ ಬರ್ತೀನಿ ಅಂತ ಹೇಳಿದ್ದಲ್ಲಪ್ಪ,
ಸೂತ್ಕ ಆಗೈತೆ. ಅದೇ ಸೂತ್ಕ ಆಗೈತೆ ಸ್ವಾಮಿ.
ಸೂತ್ಕ ಆಗೈತಾ?
ಹಾಂ
ಹೌದಾ? ಅದಕ್ಕೆ ಬರ್ತೀನಿ ಅಂತ ಹೇಳಿದ್ದಲ್ಲ, ಬರ್ಲಿಲ್ವಲ್ಲ. ಹೆಣ್ಮಕ್ಳದ್ದು ಏನ್ ಇಲ್ವಲ್ಲಪ್ಪ, ನಿನ್ಗೂ ಅದಕ್ಕೆ ಏನ್ ಸಂಬಂಧ? ನೀನೊಬ್ಬ ಬರ್ಬೋದಾಯ್ತಲ್ಲ.
ಏನ್ ಸ್ವಾಮಿ?
ಹೆಣ್ಮಕ್ಳಿಗೂ ನಿನ್ಗೂ ಏನ್ ಸಂಬಂಧ ಇರ್ಲಿಲ್ಲ, ನೀನ್ ಬರ್ಬೋದಾಗಿತ್ತು.
ಮನೆ ಸೂತ್ಕ ದೇವಸ್ಥಾನಕ್ಕೆ ಹೋಗ್ತಾರೆ. ಕುಡುಕ್ ನನ್ನ ಮಗ ಸ್ವಾಮಿ ಅವನು. ಅಲ್ಲ, ಮನೆ ಸೂತ್ಕ ಸ್ವಾಮಿ, ಅದೇ ನಮ್ಮ ಮನೆ ಸೂತ್ಕ.
ಓಯ್, ಮನೆ ಸೂತ್ಕ ಅಂದ್ರೆ ಹೆಣ್ಮಕ್ಳು ಆಗ್ತಾರಲ್ಲ, ಅದಕ್ಕೂ ನಿನ್ಗೂ ಏನ್ ಸಂಬಂಧ?
ಹಾ
ನೀನ್ ಹೆಣ್ಮಕ್ಳು ಬರಬಾರ್ದು, ನಿನ್ಗೆ ಏನ್ ಸಂಬಂಧ?
ಹೋಗಂಗಿಲ್ವಂತೆ ದೇವಸ್ಥಾನಗಳಿಗೆ ಅಂತ ಅಂದ್ರು.
ಹೆಣ್ಮಕ್ಳು ಬರಂಗಿಲ್ಲ, ನಿನ್ಗೂ ಏನೇ ಸಂಬಂಧ?
ಗೊತ್ತಾಗ್ಲಿಲ್ಲ.
ಅಲ್ಲ ಕಣಯ್ಯ, ಹೆಣ್ಮಕ್ಳು ಆಗೋರೆ ಸೂತ್ಕ ಗೊತ್ತಾಯ್ತು.
ಹ್ಮ್
ಹೆಣ್ಮಕ್ಳು ಆಗಿರೋದ್ರಿಂದ ನೀನ್ ಬರ್ಬೋದಾಗಿತ್ತಲ್ಲ. ನಾನ್ ನಿನಗ್ ತಾನೇ ಹೇಳಿದೆ, ಹೆಣ್ಮಕ್ಳಿಗಲ್ವಲ್ಲ.
ಹೋಗ್ಬಾರ್ದು ಅಂತ ಅಂದ್ರು ಸ್ವಾಮಿ.
ಹ್ಮ್. ಈಗ ಅಕಸ್ಮಾತು ದೊಡ್ಡ ಮನೆಗೂ ಎಷ್ಟೋ ಜನ 15 15 20 20 ಜನ ಇರ್ತಾರೆ.
ಏನೋ ಹಾ
ಒಬ್ಬೊಬ್ರು ಹಾಕೊಂಡ್ ಹಾಕೊಂಡ್ ಕೂತ್ಕೊಂಡ್ರೆ ಗಂಡಸ್ರುಗಳಂಗಾರ ದೇವಸ್ಥಾನಕ್ಕೆ ಹೋಗಲ್ವಾ?
ಏನ ಸ್ವಾಮಿ, ಒಂದ್ಸಲ ಕೇಳಿ ಹೇಳ್ತೀನಿ, ಬರ್ತೀನಿ ಸ್ವಾಮಿ, ಕೇಳಿ ಸ್ನಾನ ಮಾಡ್ಕೊಂಡು.
ಈಗ ದೊಡ್ಡ ಕುಟುಂಬ ಇರ್ತಾವಲ್ಲಪ್ಪ, 15 ಜನ 20 ಜನ,
ಗೊತ್ತಾಯ್ತು.
ಅವರೆಲ್ಲ ಅಕಸ್ಮಾತ್ ಒಂದೇ ಡೇಟ್ಗೆ ಹಾಕ್ತಾರ? ಎಲ್ಲ ಒಂದೊಂದು ಡೇಟ್ಗೆ ಹಾಕದಾಗ ಕೂತ್ಕೊಂಡಾಗ.
ಅವ್ರನ್ನ ನಾವು ನೋಡಕ್ ಹೋಗೋಣ, ಆಗಿದ್ರ ಆಗಿದ್ರ ಅಂತಾನ.
ಹಾ,
ಅಲ್ಲ, ಆಗಿದ್ರ ಆಗಿದ್ರ ಅಂತ ನೋಡಕ್ ಹೋಗೋಣ ಅವ್ರನ್ನ.
ಅದೇ ನಾನು ಹೇಳ್ತೇನೆ, ಹೆಣ್ಮಕ್ಳಿಗೂ ನಿನ್ಗೂ ಏನ್ ಸಂಬಂಧ? ನೀನ್ ಬರ್ಬೇಕಾಯ್ತಾನೆ.
ಗೊತ್ತಾಗ್ಲಿಲ್ಲ
ಹಾ,
ಗೊತ್ತಾಗ್ಲಿಲ್ಲ.
ಈಗ ಯಾವಾಗ ಬರ್ತೀಯಾ?
ಈಗ ನಾಳೆ ಸತ್ರ ಸಾಯಂಕಾಲ ಬರ್ತೀನಿ ರೀ.
ಬರ್ತೀಯಾ?
ಹಾ
ಹ್ಮ್, ಆಯ್ತು, ಜಲ್ದಿ ಬಾ.
ನಿಮ್ಮ ನೀನ್ ತಾಯಿನ ಹೋಗು, ಮೊದ್ಲು ಬಾತ್ರೂಮ್ಗೆ ಹೋಗು.
ಏನಪ್ಪ?
ನಿನ್ನಲ್ಲ, ಇಲ್ಲಿ ಪಕ್ಕದಾಗೆ
ಏನಂತೆ?
ಯಾರ ಇಲ್ಲಿ ಇದು ಗ್ಯಾಸ್ಟ್ರಿಕ್ ಆಯ್ತು.
ಹಾ ಹಾ, ಇನ್ನೇನಪ್ಪ ಸಮಾಚಾರ?
ಏನು ಇಲ್ಲ.
ಈಗ ಯಾವಾಗ ಬರ್ತೀಯ ಮನೆ ಕಡೆ ಎಲ್ಲ? ನಿನ್ನೆ ಒಂದು ಗಂಡು ಬಂದಿತ್ತಲ್ಲ, ಗಂಡಿನ ವಿಚಾರ ಏನಾಯ್ತು?
ಗಂಡು ಯಾಕೋ ಒಂದ್ ಸ್ವಲ್ಪ ಕಾಯಿಲೆ ಮನಸ್ಕೊಂಡಂಗ್ ಕಂಡ್ರು.
ಹಾ.
ಹ್ಮ್.
ಏನ್ ಕೆಲ್ಸದಾಗ ಅವನಂತೆ?
ಇದು ಇದೆಂತದು, ಈ ಕಪ್ಪತ್ತೂರು ಗ್ರಾಮೀಣ ಬ್ಯಾಂಕ್ ಕ್ಯಾಶಿಯರು, ಅವ್ರ ತಂದೆ ಕೆಲಸ ಸಿಕ್ಕೈತೆ.
ಹಾ.
ಅವ್ರ ತಂದೆ ತೀರೋ ಇರೋದು, ಅವ್ರ ಕೆಲಸ ಸಿಕ್ಕಿದೆ.
ಆ ಗಂಡ್ ಬೇಡ ಅಂತೀಯ ಹಂಗಾರೆ?
ನೋಡಿ ಹೆಂಗ್ ಹೇಳ್ತೀರಾ.
ಇಲ್ಲ, ಅದನ್ನು ಇಲ್ಲೇ ಬರ್ಬೇಕಾಗುತ್ತೆ ನೀನ್ ನೋಡಕ್ಕೆ.
ಹಾ, ಆಯ್ತು, ಬರ್ತೀನಿ ಸ್ವಾಮಿ. ಹೊಡ್ಕ ನೀನ್ ತಾಯಿನ.
ಆ?
ನಿನ್ನಲ್ಲ, ಇಲ್ಲಿ ಪಕ್ಕದಾಗಿರೋರ್ನ.
ಏನಮ್ಮ, ಯಾರ್ಗ ಬೈತಿದ್ಯಾಕಂತ?
ಇಲ್ಲಿ ಯಾರೋ ನಮ್ಮ ಸ್ವಾಮಿಗಳು ನಿಂತಿದ್ರು, ಅವ್ರನ್ನ ಸ್ವಾಮಿ.
ಏನಂತೆ?
ಯಾರೋ ಇಲ್ಲಿ ಎರಡ್ ಸಲ ಊಸ್ಬಿಟ್ರು ಅದಕ್ಕೆ.
ಹೌದಾ?
ಹ್ಮ್. ನೀನ್ ತಾಯಿನ ಅಲ್ಲೂ ನಿಂತ್ಕಾರ ಮಾಡ್ಕ, ಆಮೇಲೆ ದೇವ್ರು ಹೇಳಿದಂತೆ.
ಹಲೋ.
ಹಲೋ.
ಹಲೋ ಸರ್, ನನ್ನ ಹೆಸರು ಕಲಾವತಿ ಅಂತ.
ಹಾ.
ನಿಮ್ಗೆ ಗ್ಯಾಸ್ ಟ್ರಬಲ್ಲು, ಹೊಟ್ಟೆ ನೋವು, ಅಸಿಡಿಟಿ, ಆಮೇಲೆ ಪಿತ್ತ, ಕಫ, ವಾಂತಿ, ಬೆನ್ನು ನೋವು, ಕಾಲು ನೋವು, ಮಂಡಿ ನೋವು, ಸೊಂಟ ನೋವು, ತಲೆ ನೋವು, ಕಣ್ಣು ನೋವು, ಮೂಗು ನೋವು, ಕಾಲು ನೋವು, ಕಿವಿ ನೋವು, ತಲೆ ನೋವು, ಆಮೇಲೆ ಸೊಂಟ ನೋವು, ಹೊಟ್ಟೆ ನೋವು, ಪಿತ್ತ, ಕಫ, ವಾಂತಿ, ಎದೆ ನೋವು, ಇವನ್ನೆಲ್ಲ ನಿಮ್ಗೆ ನಿವಾರಣೆ ಮಾಡಿ ನಿಮ್ಗೆ ಕೇವಲ 3 ದಿವಸಗಳಲ್ಲಿ ನಿಮ್ಗೆ ಆರೋಗ್ಯವನ್ನು ಸುಧಾರಣೆ ಮಾಡಿ ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನು ಕೊಡ್ತೇವೆ.
ಮತ್ತೆ ಇಷ್ಟೆಲ್ಲ ಇನ್ನೇನೈತಿ? ಇನ್ನ ಮೈಯಾಗ ಎಲ್ಲ ಶರೀರದಾಗ ಇರೋದೆಲ್ಲ ಹೇಳಿದಲ್ಲ, ಇದು ವಿಕ್ರಮ್ ರಾಜನ್ ಕಥೆ ಹೇಳ್ದಂಗೆ ಇನ್ಯಾವ್ದು ಇನ್ನೇನೈತೆ? ಎಲ್ಲಾ ತವಲು ಎಲ್ಲಾ ನೋವು ಐತೆ ಅಂತಂದ್ರೆ ಇನ್ನೇನ್ ಹೇಳೋದೈತಿ?
ಹಾ. ಅಲ್ಲ, ನಿಮ್ಗೆ ಏನೇ ಅದರಲ್ಲಿ ಯಾವುದೇ ನೋವು ಇರ್ಲಿ, ನಿಮ್ಗೆ ನಾವು ಕೇವಲ 3 ದಿವಸಗಳಲ್ಲಿ ನಾಟಿ ಔಷಧ ಮಾಡಿ ನಿಮಗೆ ಕೊಟ್ಟು ನಿವಾರಣೆ ಮಾಡಿ ಕಳಿಸುತ್ತೇವೆ.
ನಿಮ್ಗೆ ನಾಟ್ಯ
ಇಂತಿ ನಿಮ್ಮ ಕಲಾವತಿ, ಕಲಾವತಿ, ಕಲಾವತಿ. ಅಕ್ಕ, ಅಣ್ಣ, ನಿಮ್ಗೆ ಪಿತ್ತ, ಕಫ, ವಾಂತಿ ಏನೇ ಇದ್ರು ನಾವು
ಇದ್ದಾಗ ನಾವು ಟಿವಿಯಲ್ಲಿ ಅಂದ್ರೆ ನಾನು ಹೇಳದಾಗ ನಮ್ಗೇನು ಕಪ ಗಪ ಗುಪ
ಅಣ್ಣ, ಅಣ್ಣ ಇಲ್ಲಿ ಕೇಳಿ ಅಣ್ಣ, ನಿಮ್ಗೆ ಪಿತ್ತ, ಕಫ, ವಾಂತಿ ಎಲ್ಲ ಏನೇ ಇದ್ರು ನಾವು ನಿವಾರಣೆ ಮಾಡ್ತೀವಿ.
ಯಾರು ಯಾರು ಹೇಳಿದ್ದಾರೆ ಐತೆ ಅಂತ ನಿಮಗೆ?
ಅಣ್ಣ ನೋಡೋಣ, ನಿಮ್ಗೆ ಪಿತ್ತ, ಕಫ, ವಾಂತಿ, ವಾಂತಿ, ಬೇದಿ, ಕಫ, ಬೆನ್ನು ನೋವು, ಮಂಡಿ ನೋವು ಎಲ್ಲ ನಿವಾರಣೆ ಮಾಡ್ತೀವಿ.
ತಾಯಿನ ಮೈಕ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ ಬೆಳ್ಳುಳ್ಳಿ ಈರುಳ್ಳಿ 10 ರೂಪಾಯಿ 3 ಕೆಜಿ ಅನ್ನೋ ಒಂದೇ ಸಮಕ್ಕೆ ಕೇಳ್ತಿಯಲ್ಲ, ಇವಾಗ ನಿನ್ಗೆ ಯಾರು ಫೋನ್ ಮಾಡಿದ್ದಾರೆ ನಿನಗೆ?
ಅಣ್ಣ, ನಾನು ಹೇಳೋದು ಮಂಡಿ ನೋವು, ಕಿವಿ ನೋವು, ನಿಮ್ಗೆ ಸೊಂಟ ನೋವು.
ನಿಮ್ಮ ನಮಗೆ ಅದೇ ನನಗೆ ಬೆಳಬೆಳಿಗ್ಗೆನ ನನಗೆ ಏನು ಕಪ ಗಪ
ಅಣ್ಣ, ನಾವು ಮಂಡಿ ನೋವು, ಕಫ ನೋವು, ಬೆನ್ನು ನೋವು ಎಲ್ಲ ನಿವಾರಣೆ ಮಾಡ್ತೀವಣ್ಣ. ಕಲಾವತಿ, ಕಲಾವತಿ, ಕಲಾವತಿ. ಆ.
ಏನಿಲ್ಲ ನಮ್ಗೆ ಕಪ ಪಪ ಏನು.
ಲಲ್ಲಿ, ಲಲ್ಲಿ,
ಆ.
ಲಲ್ಲಿ.
ಅಯ್ಯೋ, ಪೊಲೀಸ್ನವ್ರ ನೀವು ತಳೆ.
ಹಾ, ಹೇಳ. ಒಂದ್ ಸ್ವಲ್ಪ
ನಂಗ್ ಮೂಡ್ ಬಂದೈತೆ.
ಆ?
ನಂಗ್ ಮೂಡ್ ಬಂದೈತೆ ನಂಗೆ.
ನಾನು ಯಾವಾಗ ಬಂದಿದ್ದೆ ಅಲ್ಲಿ ಆಚೆ ಹೋಗ್ತಿರಲ್ಲ ನನ್ನ ನೀನ್ ತಾಯಿನ ನಮ್ಮ ಅಮ್ಮ ಎಷ್ಟೇ ಹಾಳು ಮಾಡಿ ಆಚೆ ಹೋಗ್ತಿರಲ್ಲ ನಿಮ್ಮ ನಿಮ್ ತಾಯಿನ ಆಚೆ ಕಡೆ ಮನೆ ಚೆನ್ನಾಗಿ ಮಾಡ್ದಲ್ಲ ಚೆನ್ನಾಗಿ.
ಯಾಕೆ ಅಂದ್ರೆ ಏನಾಯ್ತು? ನಾನು ಊಟ ಮಾಡಿಲ್ಲ ಅಂದ್ರೆ?
ನಿಮ್ಮ ಅವ್ವ ಕೇಳ್ಕ ಇಲ್ಲಿ ಇಲ್ಲಿ ಈಚೆ ಕಡೆಗೆ ಮನೆ ಚೆನ್ನಾಗಿ ಮಾಡ್ದಲ್ಲ ನೀನ್ ತಾಯಿನ.
ನೀವು ನಮ್ ಮನೆಗ್ ಬಂದಿಲ್ಲ ಅಂತ ನನ್ಗೆ ಹೊಟ್ಟೆ ಎಲ್ಲ ನೋವು ಬಂದು ನಾನು ಊಟನೇ ಮಾಡಿಲ್ಲ ಗೊತ್ತಾ?
ನಿಮ್ಮ ಪಳ್ಳೆಗ್ ಬಿತ್ತು ತಾಯಿನ ಈಚೆ ಕಡೆಗೆ ಹಾಕಿತ್ತಲ್ಲ ಚಿನ್ನಾಲಿ ಯಾವ ಊರ್ ನಿನ್ ನಿಮ್ಮ
ಯಾಕೆ ಅಂದ್ರೆ ಏನಾಯ್ತು?
ನಿಮ್ಮ ಅಮ್ಮನ ಈಚೆ ಕಡೆಗೆ ಹಾಕಿ ಇರೋದು ಒಬ್ಬರಾಗ ಮನೆ ಕಂಡಿದ್ದೀನಿ ಇಲ್ಲಿ ಸೊಳ್ಳೆ ಕಟ್ಕೊಂಡು ತಾಯಿನ.
ಯಾಕೆ? ನನ್
ನಾನ್ ನಮ್ಮ ಹುಡ್ಗ ಅಂತ ಮಾಡ್ಬೇಕಲ್ಲ ಚೆನ್ನಾಗಿ ನಿಮ್ಮ ನಾನು ಯಾವಾಗ ಬಂದಿದ್ದೆ ಈಗ ಅಲ್ಲಿ ಆಚೆ ಹೋಗ್ತಿರಲ್ಲ ನನ್ನ ನೀನ್ ತಾಯಿನ ನಿಮ್ಮ ಅಮ್ಮನ ಎಷ್ಟೇ ಹಾಳು ಮಾಡಿ ಆಚೆ ಹೋಗ್ತಿರಲ್ಲ ನಾವು ಎಲ್ಲಿಗೋ ಸಾಯನ ಈಗ.
ನಮ್ಮನೆಗ್ ಬನ್ನಿ ಅಂದ್ರೆ?
ನಿಮ್ಮ ಅಮ್ಮ ಈಗ ಎಲ್ಲಿಗೆ ಹೋಗೋಣಪ್ಪ ನಾವು ಅರ್ಧ ಇಷ್ಟೊತ್ನಾಗ ಒಂದ್ ತಾಯಿನ ಹ್ಮ್.
ಏನ್ ಮಾಡ್ತಿದ್ದೀರಾ?